ಇಡೀ ಭಾರತದಲ್ಲಿ ಅತಿ ಹೆಚ್ಚು ತಲಾದಾಯ ಹೊಂದಿರುವ ರಾಜ್ಯ ನಮ್ಮ ರಾಜ್ಯ ಕರ್ನಾಟಕ. ಸ್ಥಿರ ಬೆಲೆಯಲ್ಲಿ 2024-25ನೇ ಸಾಲಿನಲ್ಲಿ ತಲಾದಾಯ ಎಷ್ಟಿದೆ ಅಂದರೆ 2,04,605 ರೂಪಾಯಿ ಇದೆ. ಅಂದರೆ ಪ್ರತಿಯೊಬ್ಬ ಒಂದು ವರ್ಷಕ್ಕೆ ಅಷ್ಟು ಸಂಪಾದನೆ ಮಾಡ್ತಾನೆ ಅಂತ ಅರ್ಥ. ಈ ತಲಾದಾಯ ಹೆಂಗೆ ಲೆಕ್ಕ ಹಾಕ್ತಾರೆ ಅಂದರೆ, ಒಟ್ಟು ಆದಾಯ, ನಮ್ಮ ರಾಜ್ಯದ ಒಂದು ವರ್ಷದ ಆದಾಯ ಡಿವೈಡೆಡ್ ಬೈ ಜನಸಂಖ್ಯೆ ಮಾಡಿದಾಗ ತಲಾದಾಯ ಸಿಗುತ್ತೆ. ಆದರೆ ಇಲ್ಲಿ ವಿಪರ್ಯಾಸ ಏನಂದರೆ, ರಾಜ್ಯ ಸರ್ಕಾರ ಭಾಳಷ್ಟು ಕ್ರೆಡಿಟ್ ತೊಗೊತಾ ಇದೆ. ಸಿದ್ದರಾಮಯ್ಯ ಅವರ ಸರ್ಕಾರ ನಾವು ಮಾಡಿರುವ ಗ್ಯಾರಂಟಿ ಯೋಜನೆಗಳಿಂದ ಈ ಥರ ಆಗಕ್ಕೆ ಸಾಧ್ಯ ಆಗಿದೆ, ಗ್ಯಾರಂಟಿ ಯೋಜನೆಗಳಿಂದ ಜನರಲ್ಲಿ ಪರ್ಚೇಸಿಂಗ್ ಪವರ್ ಹೆಚ್ಚಾಗಿದೆ, ಖರೀದಿಸುವ ಒಂದು ಶಕ್ತಿ ಹೆಚ್ಚಾಗಿದೆ, ಹೀಗಾಗಿ ಇದು ನಮ್ಮ ರಾಜ್ಯ ಇವತ್ತು ನಂಬರ್ 1 ಸ್ಥಾನದಲ್ಲಿದೆ ಅಂತ. ಇದು ಭಾಳ ಅಪಹಾಸ್ಯ ಅನಿಸುತ್ತೆ, ಭಾಳ ವಿಚಿತ್ರ ಅನಿಸುತ್ತೆ. ಯಾಕೆ ಅಂತ ನೋಡೋದಾದರೆ ಇಲ್ಲಿ ನಾನು ನಿಮಗೆ ಅದಕ್ಕೆ ಬೆಳಕು ಚೆಲ್ತೀನಿ ನೋಡಿ. ಈಗ ನಾವು ಜಿಲ್ಲಾವಾರು ತಗೊಳ್ಳೋಣ. ರಾಜ್ಯ ನಂಬರ್ 1 ಇದೆ ನಮ್ಮ ದೇಶದಲ್ಲಿ. ನಮ್ಮ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳು ಟಾಪ್ 10ದಲ್ಲಿದೆ ಅಂತ ಬಂದಾಗ ಫಸ್ಟ್ ಬೆಂಗಳೂರು ನಗರ ಇದೆ, ನಂಬರ್ 1 ಸ್ಥಾನದಲ್ಲಿ ಬೆಂಗಳೂರು ನಗರ ಇದೆ. ನಂಬರ್ 2 ಸ್ಥಾನದಲ್ಲಿ ದಕ್ಷಿಣ ಕನ್ನಡ ಇದೆ, ನಂಬರ್ 3 ಸ್ಥಾನದಲ್ಲಿ ಉಡುಪಿ, ನೆಕ್ಸ್ಟ್ ಚಿಕ್ಕಮಗಳೂರು, ಆಮೇಲೆ 5ನೇ ಸ್ಥಾನದಲ್ಲಿ ಬೆಂಗಳೂರು ಗ್ರಾಮಾಂತರ, 6ನೇ ಸ್ಥಾನದಲ್ಲಿ ಶಿವಮೊಗ್ಗ, 7ನೇ ಸ್ಥಾನದಲ್ಲಿ ಮಂಡ್ಯ, 8ನೇ ಸ್ಥಾನದಲ್ಲಿ ತುಮಕೂರು, 9ನೇ ಸ್ಥಾನದಲ್ಲಿ ಕೊಡಗು, 10ನೇ ಸ್ಥಾನದಲ್ಲಿ ಹಾಸನ. ಇದರಲ್ಲಿ ಒಂದು ಉತ್ತರ ಕರ್ನಾಟಕದ ಒಂದೇ ಒಂದು ಜಿಲ್ಲೆಗಳಿಲ್ಲ ಮತ್ತು ಕಲ್ಯಾಣ ಕರ್ನಾಟಕದ ಒಂದೇ ಒಂದು ಜಿಲ್ಲೆ ಇಲ್ಲ. ಉತ್ತರ ಕರ್ನಾಟಕದಲ್ಲೇ ಬರುತ್ತೆ ಕಲ್ಯಾಣ ಕರ್ನಾಟಕ. ಈ ಗ್ಯಾರಂಟಿ ಯೋಜನೆಗಳು ಅತಿ ಹೆಚ್ಚು ಅನುಷ್ಠಾನ ಆಗಿರೋದು ಉತ್ತರ ಕರ್ನಾಟಕ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ. ಯಾಕಂದರೆ ಇಲ್ಲಿ ಬಡತನ ಹೆಚ್ಚಿಗಿದೆ, ಇಲ್ಲಿ ಫಲಾನುಭವಿಗಳು ಹೆಚ್ಚಿರುತ್ತೆ, ಅದೊಂದು ಕಾಮನ್ ಸೆನ್ಸ್. ಯಾವ ಜಿಲ್ಲೆಗಳ ಕಾಂಟ್ರಿಬ್ಯೂಷನ್ ಹೆಚ್ಚಿದೆ ಅಂತ ನಿಮ್ಗೆ ಇಲ್ಲೇ ಇದರಿಂದ ನೀವು ಗೆಸ್ ಮಾಡ್ಬೋದು. ಬೆಂಗಳೂರು, ದಕ್ಷಿಣ ಕನ್ನಡ, ಮಂಗಳೂರು, ಚಿಕ್ಕಮಗಳೂರು, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, ಮಂಡ್ಯ, ತುಮಕೂರು ಇವೆಲ್ಲ ಇದೆ. ಯಾಕೆ ಅಲ್ಲಿಂದ ಹೆಚ್ಚಿದೆ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಲ್ಲಿಂದ ಹೆಚ್ಚಿದೆ ಅಂದರೆ ಅಲ್ಲಿ ಕೃಷಿ ಭಾಳಷ್ಟು ಅಭಿವೃದ್ಧಿಯಾಗಿದೆ, ನೀರಾವರಿ ಇದೆ, ಎಲ್ಲ ಇದೆ, ಕೈಗಾರಿಕಾ ವಲಯ ಇದೆ, ಸೇವಾ ವಲಯನೂ ಕೂಡ ಇದೆ. ಬೆಂಗಳೂರು ಸುತ್ತಮುತ್ತಲೆಲ್ಲ ಸೇವಾ ವಲಯ ಭಾಳ ಇದೆ, ಕೈಗಾರಿಕಾ ವಲಯ ಇದೆ. ಯಾವುದೋ ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ಒಂದು ರಾಜ್ಯವು ಅಷ್ಟು ಹಂಗೆ ಬೆಳೆಯಕ್ಕೆ ಸಾಧ್ಯ ಇಲ್ಲ. 2-3 ವರ್ಷಗಳ ಹಿಂದೆ ನಾವು ಪ್ರೆಡಿಕ್ಟ್ ಮಾಡೀವಿ. ನಾನು ಎಲ್ಲ ಡಾಟಾ ಕೊಡ್ತಿರೋದು ಎಲ್ಲಿಂದ ಗೊತ್ತಾ? ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡುವಂಥ ಆರ್ಥಿಕ ಸಮೀಕ್ಷೆ, ಎಕನಾಮಿಕ್ ಸರ್ವೆಯಿಂದನೇ ಕೊಡ್ತಾ ಇದ್ದೀನಿ ಈ ಡಾಟಾ. ತಾವು ನೋಡ್ಬೋದು. ಯಾವುದೇ ಒಬ್ಬ ವ್ಯಕ್ತಿ ಒಂದು 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಶ್ರೀಮಂತ ಆಗಿದೆ ಅಂದ್ರೆ ಪಕ್ಕ ಆಟದಾರಿ ತುಳಿದಾನ ಅಂತ ಅರ್ಥ. ಏನೋ ಮಟಕ ನಂಬರ್ ಹತ್ತಿರ್ಬೇಕು ಅವನಿಗೆ, ಇಲ್ಲ ಯಾರ್ದಾರ ಒಂದು ತಲೆ ಹೊಡೆದಿರ್ಬೇಕು. ಒಬ್ಬ ವ್ಯಕ್ತಿಗೆ ಸಾಧ್ಯ ಇಲ್ಲ ವರ್ಷದಲ್ಲಿ 2 ವರ್ಷದಲ್ಲಿ ಶ್ರೀಮಂತ ಆಗಲು. ಒಂದು ರಾಜ್ಯ, ಇಷ್ಟೊಂದು ಜನಸಂಖ್ಯೆ ಒಳಗೊಂಡಿರುವಂಥ ಒಂದು ರಾಜ್ಯ ವರ್ಷದಲ್ಲಿ 2 ವರ್ಷದಲ್ಲಿ ಹಿಂಗ ಇಷ್ಟೊಂದು ಸಡನ್ ಆಗಿ ಚೇಂಜಸ್ ಆಗುತ್ತಂದ್ರೆ ಅದು ಸಹ ಓವರ್ ನೈಟಲ್ಲಿ ಒಂದು ರಾತ್ರಿಯಲ್ಲಿ ಆಗಿರುವಂಥದ್ದಲ್ಲ. ಅದಕ್ಕೆ 10 ವರ್ಷ, 20 ವರ್ಷ, 30 ವರ್ಷ, 40 ವರ್ಷಗಳಿಂದನೂ ಅದು ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಬರಬೇಕು. ಇನ್ಫ್ರಾಸ್ಟ್ರಕ್ಚರ್ಗೆ ಮಹತ್ವ ಕೊಟ್ಟಿರ್ಬೇಕು, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಲ್ಲಿ ಸುಸ್ಥಿರ ಅಭಿವೃದ್ಧಿ ಇರಬೇಕು. ನೋಡಿ, ಮಂಡ್ಯ, ಹಾಸನ, ಮೈಸೂರು ಎಲ್ಲ, ಬೆಂಗಳೂರು ಎಲ್ಲ ಹೆಂಗಿದೆ ಅಂದ್ರೆ ಅಲ್ಲಿ ಕೃಷಿ ಭಾಳ ಸರಿಯಾಗಿದೆ, ನೀರಾವರಿ ಎಲ್ಲ ಸರಿಯಾಗಿದೆ, ಕೈಗಾರಿಕಾ ವಲಯ ಇದೆ, ಸೇವಾ ವಲಯ ಇದೆ. ಹೀಗಾಗಿ ಆ ರಾಜ್ಯಗಳ, ಆ ಜಿಲ್ಲೆಗಳ ಕೊಡುಗೆ ಹೆಚ್ಚಿದೆ. ಆ ಜಿಲ್ಲೆಗಳು ಹೆಚ್ಚಿಗೆ ಆದಾಗಿಲ್ಲ ಏನಾಗುತ್ತೆ, ನಮ್ಮ ರಾಜ್ಯಕ್ಕದು ಭಾಳಷ್ಟು ಪಾಸಿಟಿವ್ ಆಗುತ್ತೆ.
ಈಗ ಕಲ್ಯಾಣ ಕರ್ನಾಟಕ ತಗೊಳ್ಳೋಣ. ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳ ಕೊಡುಗೆ ನೋಡೋಣ. ಈ ಒಂದು ಪರ್ ಕ್ಯಾಪಿಟಲ್ ಇನ್ಕಮ್ ಅಲ್ಲಿ, ಈ ಒಂದು ತಲಾದಾಯದಲ್ಲಿ ಬಳ್ಳಾರಿ 11ನೇ ಸ್ಥಾನದಲ್ಲಿದೆ, ಅದೊಂದೇ ಸರಿಯಾಗಿರೋದು. ನೆಕ್ಸ್ಟ್ ಉಳಿದಿದ್ದು ನೋಡಿ, ರಾಯಚೂರು 24ನೇ ಸ್ಥಾನದಲ್ಲಿದೆ, ವಿಜಯನಗರ 25ನೇ ಸ್ಥಾನದಲ್ಲಿದೆ, ಬೀದರ್ 27ನೇ ಸ್ಥಾನದಲ್ಲಿದೆ, ಕೊಪ್ಪಳ 29ನೇ ಸ್ಥಾನದಲ್ಲಿದೆ, ಯಾದಗಿರಿ 30 ಸ್ಥಾನದಲ್ಲಿದೆ, ಕಲಬುರಗಿ ಲಾಸ್ಟ್ 31ನೇ ಸ್ಥಾನದಲ್ಲಿದೆ. ಸೊ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಆಲ್ಮೋಸ್ಟ್ ಲಾಸ್ಟಿಗೆ, ಬಳ್ಳಾರಿ ಒಂದು ಬಿಟ್ಟರೆ. ನಿಮ್ಮ ಗ್ಯಾರಂಟಿ ಸ್ಕೀಮ್ಗಳು ಅಲ್ಲೇ ಹೆಚ್ಚಿಗಿದೆ, ಅಲ್ಲಿ ಯಾಕೆ ಬಂದಿಲ್ಲ? ಮತ್ತೆ ಅಲ್ಲಿ ಯಾಕೆ ಹೆಚ್ಚಿಗೆ ಆಗ್ಬೇಕಾ? ಅಲ್ಲಿ ಆ ಜಿಲ್ಲೆಗಳೊಂದು ಕೊಡುಗೆ ಹೆಚ್ಚಿಗೆ ಆಗ್ಬೇಕಾಗಿತ್ತಲ್ಲ. ಅಥವಾ ಕರ್ನಾಟಕ ಆರ್ಥಿಕ ಸಮೀಕ್ಷೆ ತೆಗೆದು ನೋಡಿ, 2022-23ರಲ್ಲಿ ಗೆಸ್ ಮಾಡಿದ್ದಾರೆ, 2022-23ರಲ್ಲಿ ಮುಂದಿನ ವರ್ಷ ಇಷ್ಟು ಪರ್ಸೆಂಟೇಜ್, 7% ಗ್ರೋತ್ ಆಗುತ್ತೆ ಪರ್ ಕ್ಯಾಪಿಟಲ್ ಇನ್ಕಮ್. ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆರ್ಥಿಕ ಸಮೀಕ್ಷೆ ಒಂದು ವರ್ಷದ 2 ವರ್ಷದ ಮುಂಚೆನೇ ಗೆಸ್ ಮಾಡ್ತಾರೆ, ನೆಕ್ಸ್ಟ್ ಇಷ್ಟ ಆಗುತ್ತೆ ಅಂತೇಳಿ. ಆ ಗೆಸ್ ಮಾಡೋ ಸಂದರ್ಭದಲ್ಲಿ ಗ್ಯಾರಂಟಿನೇ ಇರಲಿಲ್ಲ, ಗ್ಯಾರಂಟಿ ಸ್ಕೀಮ್ಗಳೇ ಇರಲಿಲ್ಲ. ಅವಾಗಲೇ ಗೆಸ್ ಮಾಡಾಗಿದೆ ಜನರಿಗೆ. ಸರ್ಕಾರ ಇದರಲ್ಲಿ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಏನಿಲ್ಲ, ನಾನು ಹೇಳ್ತಾ ಇದ್ದೀನಿ. ಭಾಳಷ್ಟು ಮೀಡಿಯಾದವರು ಇದನ್ನೆಲ್ಲ ಮಾತನಾಡಿದ್ದಾರೆ. ಗ್ಯಾರಂಟಿ ಸ್ಕೀಮಿಂದ ರಾಜ್ಯ ನಂಬರ್ 1 ಬಂದಿದೆ ತಲಾದಾಯದಲ್ಲಿ. ಗ್ಯಾರಂಟಿಗೂ ಇದಕ್ಕೆ ಸಂಬಂಧ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ರಾಜ್ಯ, ಯಾವುದೇ ಒಬ್ಬ ವ್ಯಕ್ತಿ ಉದ್ಧಾರ ಆಗಬೇಕು, ಶ್ರೀಮಂತ ಆಗ್ಬೇಕಂದ್ರೆ ಅದಕ್ಕೊಂದು ಸ್ಟ್ರಾಟಜಿಕ್ ಪ್ಲಾನಿಂಗ್ ಇರ್ತೈತಿ, ವರ್ಷಗಳು ತಗೊಳ್ತೈತಿ, ಸಮಯ ಹಿಡಿತೈತಿ, ಸುಸ್ಥಿರವಾಗಿರ್ಬೇಕದು. ಇದು ಹೆಂಗಿದೆ ಅಂದರೆ ಗ್ಯಾರಂಟಿ ಸ್ಕೀಮು ಯಾವುದೋ ಒಂದು ಕೂಸು ಅಳ್ಳಾಗುತ್ತಂದ್ರೆ ಅದಕ್ಕೆ ಗಪ್ ಮಾಡ್ಲಿಕ್ಕೆ ಏನು ಮಾಡ್ತಾರೆ, ಒಂದು ಕುರ್ಕುರೆ ಪ್ಯಾಕೆಟ್ ಕೊಟ್ಟು ಕುಂದ್ರಿಸ್ತಾರಲ್ಲ, ಚಿಪ್ಸ್ ಪ್ಯಾಕೆಟ್, ಹಂಗಾಯ್ತು ಪರಿಸ್ಥಿತಿ. ಆ ಚಿಪ್ಸ್ ಪ್ಯಾಕೆಟ್ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕು. ಸರ್ಕಾರ ಇದನ್ನು ಗ್ಲೋರಿಫೈ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಗ್ಯಾರಂಟಿ ಸ್ಕೀಮ್ಗಳು, ಗ್ಯಾರಂಟಿ ಸ್ಕೀಮ್ಗಳು ಇದು ಅಲ್ವೇ ಅಲ್ಲ, ಇದೆಲ್ಲ ತಾತ್ಕಾಲಿಕ, ಇದೆಲ್ಲ ತಾತ್ಕಾಲಿಕ. ನಾ ಹೇಳ್ತೀನಲ್ಲ, ಶಾಶ್ವತವಾದ ಪರಿಹಾರ ಹುಡುಕ್ಬೇಕು. 10 ವರ್ಷ 15 ವರ್ಷದ ಸ್ಕೀಮ್ ಹಾಕ್ಬೇಕು, ಒಂದು ಪ್ರಾಜೆಕ್ಟ್ ಮಾಡಿ, ಒಂದು ಕ್ಯಾನಲ್ ಇರಿಗೇಷನ್ ಮಾಡಿ, ಒಂದು ರೋಡ್ ಕನ್ಸ್ಟ್ರಕ್ಷನ್ ಮಾಡಿರಿ, ನೀರಾವರಿ ವ್ಯವಸ್ಥೆ ಮಾಡಿರಿ, ಕೈಗಾರಿಕೆಗಳು ಮಾಡಿ, ಅವಕ್ಕೆಲ್ಲ 10 ವರ್ಷ 20 ವರ್ಷ 15 ವರ್ಷ ಸಮಯ ತಗೊಳುತ್ತೆ. ಅಂಥ ಕಾರ್ಯಗಳಿಂದ ಮಾತ್ರ ಯಾವುದೇ ರಾಜ್ಯ ಮುಂದುವರಿಯೋಕ್ಕೆ ಸಾಧ್ಯ. ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದೇ ನಾನು ಇನ್ನೊಂದು ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ಮೊದಲ ಸರ್ಕಾರ ಮೊದಲೇನಿತ್ತಲ್ಲ 2013-18 ಆ ಟೈಮಲ್ಲಿ ಯಾವುದೂ ಗ್ಯಾರಂಟಿ ಇರಲಿಲ್ಲ. ಸೊ ಅವಾಗೇನು ನಿಮ್ದು ಕೊಡುಗೆನೇ ಇಲ್ವಾ? ಈಗ ಗ್ಯಾರಂಟಿಗಳಿಂದನೇ ರಾಜ್ಯ ಅಷ್ಟೊಂದು ಮಿಂಚ್ತಾ ಇದೆ. ಆವಾಗ ನೀವು 5 ವರ್ಷ ಆಳ್ವಿಕೆ ಮಾಡಿದಿರಲ್ಲ, ಆ ಟೈಮಲ್ಲಿ ಗ್ಯಾರಂಟಿಗಳು ಇರಲಿಲ್ಲ. ಮತ್ತು ಅವಾಗ ನಿಮ್ದೇನು ಆವಾಗಲೇ ನಿಮ್ಮ ಕೊಡುಗೆ ಸರಿಯಾಗಿತ್ತು ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರು ಆವಾಗಿನ ಬೆಸ್ಟ್ ಸರ್ಕಾರ 2013-18 ಏನು ಆಳ್ವಿಕೆ ಮಾಡಿದಿರಲ್ಲ, ಅಂಥ ಸರ್ಕಾರ ಈಗ ನಿಮಗೆ ಕೊಡೋಕ್ಕಾಗ್ತಿಲ್ಲ, ಆಗೋದು ಇಲ್ಲ. ಗ್ಯಾರಂಟಿಗಳನ್ನು ಎಕ್ಸ್ಪೋಸ್ ಮಾಡೋ, ಗ್ಯಾರಂಟಿಗಳನ್ನು ನಾವು ಅದನ್ನು ವೈಭವೀಕರಣಗೋಸ್ಕರ, ಗ್ಯಾರಂಟಿಗಳು ನಾವು ಮಾಡಿದ ಸರಿದನಗೋಸ್ಕರ ಏನೆಲ್ಲ ಎದಕ್ಕೆಲ್ಲ ಲಿಂಕ್ ಮಾಡಬೇಡಿ. ಡಾಟಾ ಹೇಳುತ್ತೆ, ಆ ಅಂಕಿ ಅಂಶಗಳು ಹೇಳುತ್ತೆ. ಆ ರಾಜ್ಯದ, ನಮ್ಮ ರಾಜ್ಯ ಇಡೀ ದೇಶದಲ್ಲಿ ನಂಬರ್ 1 ಬರೋದಕ್ಕೂ ಗ್ಯಾರಂಟಿ ಸ್ಕೀಮ್ಗೂ ಸಂಬಂಧನೇ ಇಲ್ಲ. ಇದು ನನ್ನ ಪಾಯಿಂಟ್.